ಜಿಲ್ಲಾ ವತಿಯಿಂದ ಈ SC ST ಏನು ಮೀಸಲು ಹಣ ಮತ್ತು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾಗವಾರ ಶಾಖೆ ಉಗ್ರವಾಗಿ ಖಂಡಿಸ್ತಾ ಇದೆ. ಏನು ನಮಗೆ ಬರ್ತಕ್ಕಂಥ ನಿಗಮಗಳಲ್ಲಾಗಲಿ, ನಮ್ಮದು ಮೀಸಲಾತಿಗಳಲ್ಲಾಗಲಿ ನಮ್ಮ ಹಣವನ್ನು ನಮಗೆ ಮರಳಿ ವಾಪಸ್ ಕೊಡದೇ ಇದ್ದಲ್ಲಿ ಈ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಈ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ವಿಜಯಪುರ ಜಿಲ್ಲಾ ಶಾಖೆಯಿಂದ ಎಚ್ಚರಿಕೆಯನ್ನು ನೀಡ್ತಾ ಇದೆ. ಒಂದು ವೇಳೆ ಮರಳಿ ಈ ಹಣವನ್ನು ಕೊಡದೇ ಇದ್ದಲ್ಲಿ ಮತ್ತು ಯಾವುದೇ ಸ್ಕೂಲ್ ಸ್ಕಾಲರ್ಶಿಪ್ ಆಗಲಿ ಮತ್ತು ಯಾವುದೇ ಒಂದು SC ಅವರ ಅನುದಾನವನ್ನು ಇನ್ನು ಮುಂದೆ ಕೈ ಹಚ್ಚಿದ್ದಲ್ಲಿ ಆದಲ್ಲಿ ಉಗ್ರವಾದಂಥ ಹೋರಾಟವನ್ನು ಬೀದಿಗಿಳಿದು ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿಗೆ ವಿನಂತಿಸಿಕೊಳ್ಳುತ್ತೇನೆ. ಚಂದ್ರಶೇಖರ್ ನಾಲ್ತವಾಡ, ಬಸವನ ಬಾಗೇವಾಡಿ, ತಾಲೂಕಾ ಸಂಘಟನಾ ಸಂಚಾಲಕರು, ಬಸವನ ಬಾಗೇವಾಡಿ.